ಹೊಡ್ಕೊತ ಬರ್ತದಲ್ಲ, 3 to 4 ಹೊಡಿತದೆ. ಮಧ್ಯಮ ಸಸಿ ಎತ್ತರ, ಇದು ಹೈಟ್ ಭಾಳ ಕಡಿಮೆ ಬರ್ತದೆ. ಇಲ್ಲಿ ಇಂಟರ್ ನೋಡಲ್ ಅಂತ ಹೇಳ್ತೀವಿ ನೋಡು, ಇಲ್ಲೇನು ಚಿಕ್ಕ ಚಿಕ್ಕ ನೋಡಲ್ಸ್ ಕಾಯಿ ಹಾಕೋತ್ ಬರ್ತಲ್ಲ, ಭಾಳ ಹತ್ತಿರ್ತದ. ಬೆಂಡಿ ಭಾಳ ಅತಿ ಎತ್ತರ ಹೋಗ್ಬಾರ್ದು ಇಳುವರಿ ಬರ್ಬೇಕಾದ್ರೆ. ಎಷ್ಟು ಗಣಿಕೆ ನಿಯರೆಸ್ಟ್ ಇರ್ತದೆ ನೋಡಿ ಇಲ್ಲಿ. ಇಲ್ಲೊಂದಾಗ್ಯದ, ಇಲ್ಲೊಂದಾಗ್ಯದ, ಇಷ್ಟಿಷ್ಟು ನಡುವೆ ಅಂದ್ರೆ 2-2 ಇಂಚು 3-3 ಇಂಚು ನಡುವೆ ಕಾಯಿಗಳಾಗ್ತಾವ, ಕಾಯಿಗಳ ಸಂಖ್ಯೆ ಹೆಚ್ಚಾಗ್ತದೆ. ಮತ್ತೆ ಇದು ಇಳುವರಿ ಈ ಕಾಯಿಗಳ ಸಂಖ್ಯೆ ಹೆಚ್ಚಾಗೋದ್ರಿಂದ 50ರಿಂದ 60 ಬೀಡ್ ಹರಿಬಹುದು. ನಾವು ಕಡಿಮೆ ಅಂದ್ರೆ ನಮ್ಮ ಬಾಯಿಂದ 40 ಹೇಳ್ತೇವೆ. ರೈತ ಯಾವ ತರ ಮ್ಯಾನೇಜ್ ಮಾಡ್ತಾನೆ ಗೊಬ್ಬರ ಮತ್ತು ಬೀಜ ಮತ್ತು ಈ ವಾತಾವರಣ ಏನ್ ಸಾಥಿ ಕೊಡುತ್ತೋ, ಹುಳ ಅದು ರೋಗ ಬರಲಿಲ್ಲ ಅಂದ್ರೆ 60 ಬೀಡ್ ತಕನು ಹರಿಬಹುದು.
ಹಾಂ, ಹಲೋ. ಹಾಂ ಹಾಂ ಹಾಂ.
ಈ ಸದ್ಯ ರೇಟ್ ಮಾರ್ಕೆಟ್ ರೇಟ್ ಫ್ಲಕ್ಚುಯೇಷನ್ ಇರ್ತದೆ, ಒಮ್ಮೆ ಹೆಚ್ಚು ಇರ್ತದೆ, ಒಮ್ಮೆ ಕಡಿಮೆ ಇರ್ತದೆ. ಮಾರ್ಕೆಟಿಗೆ ಮಾಲ್ ಭಾಳ ಹೋಯ್ತು ರೇಟ್ ಕಡಿಮೆ ಸಿಗ್ತದೆ. ಯಾರ್ದು ಮಾಲ್ ಇಲ್ಲಾರ್ದಾಗ ನಾವು ಹಾರ್ವೆಸ್ಟ್ ಮಾಡ್ಕೊಂಡು ಹೋದೆವು ಒಯ್ದೇವಪ್ಪ ಅಂದ್ರೆ ನಿಮ್ಗೆ ರೇಟ್ ಆಟೋಮೆಟಿಕ್ ಸಿಗ್ತದೆ. ನನ್ನ ಪ್ರಕಾರ ಏನ್ ರೇಟ್ ಮಾಡ್ತಾ ಇದ್ದೀರಿ ರೈತರಿಗೆ?
200 200.
200 ರೂಪಾಯಿ 10 ಕೆಜಿ ಅಂದ್ರೆ 20 ಕೆಜಿ 20 ರೂಪಾಯಿ ಬಿತ್ತು.
ಒಂದು 10 ಕೆಜಿ ಲೆಕ್ಕ. 10 ಕೆಜಿ. ನಿಮ್ ಮಾರಕದ ಮಲ್ಲ ನಾ ಬರಂಗಿಲ್ಲ ಇಬ್ಬರು ಕೇಳ್ರಿ.
ಒಮ್ಮೆ 40 ರೂಪಾಯಿನೂ ಇರ್ತದೆ. ಇಲ್ಲಿ ಮಾತಾಡಬೇಡ್ರಿ, ಕೇಳ್ರಿ, ನಂತರ ನೀವೇ ಮಾತಾಡತ್ರಿ.
ಹಲೋ. ಹೇಳಿ ಮುಗಿಸಿ ಎಲ್ಲ ಮಾಡಿ.
ಮತ್ ಇನ್ನೊಂದಪ್ಪ ಅಂದ್ರೆ ಇದಕ್ಕೆ ಸುಂಕಿಲ್ಲ, ಸುಂಕಿಲ್ಲ. ನೀವು ರೈತರು ಕೆಲವರು ಬೆಂಡಿ ಹಾಕೋದು ಇಲ್ಲಿ ಬಂದ್ ಇಟ್ಕೊಡ್ರಿ. ಇದಕ್ಕೆ ಸುಂಕಿಲ್ಲ.
ಸರ್, ಬರ್ರಿ ಈ ಕಡೆ.
ಯಾಕೆ ಸುಂಕ ಇರಬಾರ್ದಪ್ಪ ಅಂದ್ರೆ, ಸುಂಕ್ ಯಾಕೆ ಇರಬಾರ್ದು ಅಂದ್ರೆ ರೈತ ಹಾರ್ವೆಸ್ಟ್ ಮಾಡೋ ಹೊತ್ನ್ಯಾಗೆ ಆ ಸುಂಕ್ ಅಂತಪ್ಪ ಅಂದ್ರೆ ಕೂಲಿ ಆಳುಗಳು ಬರೋದಿಲ್ಲ.
ಏ, ಇಲ್ಲಿ ಬರ್ರಿ, ನಡಬರ್ರಿ ನಡಬರ್ರಿ ಬೋಡೆ. ನಾರಾಯಣ. ಆ ಓಲ್ಡಿಲ್ಲ ಕಡೆಗೆ.
ಏ ಬ್ಯಾಡ್ರಿ, ಸುಂಕ್ ಭಾಳ ಐತಿ, ನಮ್ಗೆ ಆರಾಮ್ ತಪ್ತೈತಿ, ನಾವು ನಿಮ್ಮ ಹೊಲಕ್ ಬರಲ್ಲ ಅಂತಾರೆ.
ಓಲ್ಡಿಲ್ಲ ಅಂದ್ರೆ
ಅದಕ್ಕೆ ಸುಂಕಿಲ್ಲ. ಹಾರ್ವೆಸ್ಟ್ ಮಾಡೋದು ಈಜಿ ಐತಿಲ್ಲಪ್ಪ. ಈಗ ಅದಕ್ಕೆ ಏನ್ ಹೇಳ್ತೀನಿ, ಬರುವಂತ ದಿನಗಳಲ್ಲಿ ನೀವು ಯಾವಾಗ ಮೇಕ್ ಹಾಕ್ತಿರೋ, ಜೂನಕ್ಕೆ ಹಾಕ್ತಿರೋ, ಜುಲಕ್ಕೆ ಹಾಕ್ತಿರೋ ಗೊತ್ತಿಲ್ಲ, ನೀವು ಯಾವಾಗ ಹಾಕ್ತೀರಿ, ಇದು ಹೊಸದ ಹೈಬ್ರಿಡ್ ಇರೋದ್ರಿಂದ ನಿಮ್ಮ ಏರಿಯಾಕ್ಕೆ ಸೂಕ್ತವಾದ ತಳಿ ಐತಿ, ಜಲ್ದಿನೇ ಬರ್ತದ.
ಬರ್ರಿ ಬರ್ರಿ, ನೀವು ಬರ್ರಿ ಬರ್ರಿ ಬರ್ರಿ.
ಅದಕ್ಕಿಂತಲೂ ಇದು ಇಳುವರಿ ಚೆನ್ನಾಗೈತಿ. ಅದು ಎಷ್ಟು ದಿನ ಐತಿ ಹಾಕಿ? 4 ತಿಂಗಳ. ಅದು ಇದು ಕೂಡೆ ತಂದಿ ಬೀಜ ಇಲ್ಲ,
ಏ
ಒಂದ್ ತಿಂಗಳ ಹಿಂದೆ.
ಒಂದ್ ತಿಂಗಳಿಂದ.
ಏ 2 ತಿಂಗಳ ಮುಂದೆ.
ಹಾ, ಅದ್ರದ್ದು ಎಷ್ಟು ಬೀಡಾಗ್ಯಾವ ಈಗ ಬಂದಿದ್ದು?
ಇದಕ್ಕಿಂತ ಜಾಸ್ತಿ ಆಗೈತೆ.
ಹೌದಾ? ಯಾಕಂದ್ರೆ ಅದಕ್ಕೆ ವ್ಯತ್ಯಾಸ ಐತಲ್ಲ. ನಾ ಇನ್ನ ಅದಕ್ಕೆ ಇದು ಹೆಚ್ಚು ಬರ್ತದ. ಈಗ ಸ್ಟಾರ್ಟ್ ಆಗ್ಯದ. ಇದು ಎಷ್ಟನೇ ಬೀಡ? 6 5 ಇದು 6ನೇ ಬೀಡ ಹರಿತಾ ಇದ್ದಾನೆ.
ಹಾಂ.
ನನ್ನ ಪ್ರಕಾರ ಇನ್ನ ಈ 25ರಿಂದ 30ರ ಮ್ಯಾಲ ಬರ್ಬೇಕಿದು ಮಿನಿಮಮ್ ಅಂತ. 30 ಬೀಡ್ಸ್ ಅಂದ್ರೆ ಇನ್ನ 2-2.5 ತಿಂಗಳ ತನಕ ಇರ್ತದೆ ಮಿನಿಮಮ್. ಅಂದ್ರೆ 2 ದಿನಕ್ಕೊಮ್ಮೆ ಹಾರ್ವೆಸ್ಟಿಂಗ್ ಮಾಡ್ಬೇಕು, 2ರಿಂದ 3 ದಿನ. ನೀವು ಭಾಳ ದಿನ ಬಿಟ್ಟು ಹರಿಲಕ್ಕೆ ಹೋದ್ರೆ ದಪ್ಪ ಆಗ್ತದ, ಕಾಯಿ ಹಳದಿ ಆಗ್ತದ, ಮತ್ತು ಮಾರ್ಕೆಟ್ನಾಗ ಬೆಚ್ಚಲ್ಲ. 2 ಅಥವಾ 3ನೇ ದಿನಕ್ಕೆ ನೀವು ಹಾರ್ವೆಸ್ಟ್ ಮಾಡ್ಬೇಕು. ಅದಕ್ಕೆ ಬರುವಂತ ದಿನಗಳಲ್ಲಿ ನೀವು ಯಾರಾದ್ರೂ ಹಾಕೋರಿದ್ರೆ ಇದೇ ಬೀಜವನ್ನು ಐರಾವತ ಬೆಂಡಿ ನಿಮ್ಗೆ ಲಿಂಗ್ಸೂರ್ನಾಗ ಸಿಗ್ತದೆ. ಅವ ಇಲ್ಲೇ ನಮ್ಮ ಎಂಪ್ಲಾಯ್ ಶಾಂತಪ್ಪ ಅಂತಿದ್ದಾರೆ. ಆ ಶಾಂತಪ್ಪಗೂ ನೀವು ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಅವರು ಬೆಂಡಿ ಬೀಜ ಕೊಡಿಸ್ತಾರೆ. ಬರೀ ಬೆಂಡಿ ಬೀಜ ಅಂತಲ್ಲ, ನೀವು ಯಾವ ಬೀಜ ಕೇಳಿದ್ರು ನಮ್ಮ ಕಂಪ್ನಿಯಲ್ಲಿ ಸಿಗ್ತವೆ.
ಹಲೋ.
ಈ ಮೆಕ್ಕೆಜೋಳ ಸಜ್ಜಿ ಬಿಟ್ಟು ಕೇರಿ, ಈ ಕಾಯಿಪಲ್ಯ ಬೀಜದಾಗ ನೀವು ಯಾವ್ದಾದ್ರು ಕೇಳ್ರಿ, ಕಲ್ಲಂಗಡಿ ಬೀಜ ಸಿಗ್ತದೆ, ಚೌಳಿ, ಹೀರಿ, ಹಾಗಲ, ಸೌತಿ ಮತ್ತು ಬದನಿ ಒಳಗೆ ಎತ್ತಿದಂಥದ್ದು.
ಹಾಂ, ಸರಿ ಆಯ್ತು, ಆಮೇಲೆ.
ಮತ್ತೆ ನೀವು ಮೆಣಸಿನಕಾಯಿ ಮಾಡೋದಂದ್ರೆ ಒಳ್ಳೆ ಒಳ್ಳೆ ಮೆಣಸಿನಕಾಯಿ ತಳಿ ಅದಾವ. ನೀವು ಬ್ಯಾಡಿಗೆ ಮಾಡೋದಂದ್ರೆ ಬ್ಯಾಡಿಗೆ, ಕಾಯಿ ಮಾಡ್ತೀವಿ ಅಂದ್ರೆ ಕಾರಕಾಯಿ ಅದನ್ನೂ ಐತಿ. ಅದಕ್ಕೆ ತಾವೆಲ್ಲರೂ ಈಗೇನು ತಮ್ಮ ಕೆಲಸಗಳನ್ನು ಬದಿಗೊಟ್ಟು ಬಂದ್ ಕೇರಿ ನಮ್ದು ಈ ಮಾಹಿತಿಯನ್ನು ಕೇಳಕ್ ಬಂದಿದ್ದೀರಲ್ಲ.
ಬಂದು ನಿಂತಾರಿ. ಒಂದೊಂದು ಪುಟ್ಟಿ ಒಂದೊಂದು ಕೆಜಿ
ಹಾ, ತಗೊಂಡು ಹೋಗಿ ನಿಮ್ದೇ ಐತಿ ಬಿಡಿ.
ಮಾರೇ, ಹರ್ಕೊಂಡ್ ತಿನ್ನೋ ಮಾರೇ, ಬೆಂಡಿಕಾಯಿ ಏನ್ ಅರ್ಧ?
ಅದಕ್ಕೆ ಈಗೇನು ಒಂದೆರಡು ಬೆಂಡೆಕಾಯಿ ಹರ್ಕೊಂಡು ಅಲ್ಲೇ ಈಗ ಇನ್ನೊಂದೆರಡು ಫೋಟೋ ಈಗ ಒಂದ್ ಈಗ ಈ ತರ ಮಾಡಿದ್ರೆ ಸಾಕು.
ಬಾ, ಯಾರು ಹರ್ಕೊಂಡ್
ಈಗ ಮಾಡಿದ್ರೆ ಕಟ್ ಅಂತ ಬರೀತದ ಇದು.
ನೀನು ಒಬ್ಬ ಯಾಕೆ, ಯಾರು ಹರ್ಕೊಂಡ್? ಬೆಂಡಿಕಾಯಿಗೆ ಏನ್ ಅರ್ಧ ಸಾಕತ್ತದ.
ಈಜಿ ಹಾರ್ವೆಸ್ಟಿಂಗ್ ಭಾಳ ಈಜಿ. ಅಲ್ಲಿ ಹಿಂದಿನ ಒಂದೆರಡು ಬೆಂಡೆಕಾಯಿ ತಗೊಂಡು ತೋರ್ಸ್ರಿ ಎಲ್ಲಾರು.
ಏಟ್ ತಿಂದಿಲ್ಲ ರೈತೆಲ್ಲ, ಏಟ್ ತಿಂತಾನ ಕೊಡ್ತಾನು.
ಈಗ ನೋಡ್ರಿ, ಈಗ ಭಾಳ ಈಜಿ ಐತಿ.
ಹಾ, ಇಲ್ಲೇ ಒಕ್ಕಟ್
ನಿಮ್ಮ ಬಲ್ವೇ ಒಂದೆರಡು ಎರಡು ತಗೊಳ್ರಿ, ತಗೊಂಡ್ ಕೇರಿ ಫೋಟೋದಾಗ ಇದು ಕೊಡ್ರಿ.
ಹಿಂಗ್ ಇಡ್ರಿ, ಹಿಂಗ್ ಇಡ್ರಿ.
ಎಲ್ಲಾರು ಫೋಟೋದಾಗೆ ಇದನ್ನ ಶೋ ಮಾಡ್ರಿ ಹಿಂಗ ಹಿಂಗ.
ಹಾ, ಕಡ್ಕೊಂಡ್ ತಿಂದ್ಬಿಡ್ರಿ ನಾವು.
ಏ ತೋಡ್ರಿ.
ಹೇಗಿರಿ?